Shubman Gill ಹದಿನಾರು ಕೋಟಿ ಐವತ್ತು ಲಕ್ಷ, ಅಭಿಷೇಕ್ ಶರ್ಮಾ ಹದಿನಾಲ್ಕು ಕೋಟಿ, ರಿಯಾನ್ ಪರಾಗ್ ಹದಿನಾಲ್ಕು ಕೋಟಿ, ಅರ್ಷ್ದೀಪ್ ಸಿಂಗ್ ಹದಿನೆಂಟು ಕೋಟಿ. ಸ್ನೇಹಿತರೆ, ನೀವೀಗ ನೋಡಿರೋ I P ಎಲ್ನ ಕಾಸ್ಟ್ಲಿ ಯುವ ಪ್ಲೇಯರ್ಗಳಿಗೆಲ್ಲ ಒಂದು ಕಾಮನ್ ವಿಚಾರ ಇದೆ. ಇವರೆಲ್ಲ ಎರಡು ಸಾವಿರದ ಹದಿನೆಂಟರ under nineteen world cup winning ಟೀಮ್ನ players. ಆ ವರ್ಷ ಭಾರತಕ್ಕೆ ಕಪ್ ತಂದುಕೊಟ್ಟ ಪ್ಲೇಯರ್ಸ್. ಈ ಟೀಮ್ನ ಕ್ಯಾಪ್ ಕ್ಯಾಪ್ಟನ್ ಆಗಿದ್ದವ್ರು ಯಾರು? Prithvi Shaw. ಒಂದು ಟೈಮ್ನಲ್ಲಿ ಫ್ಯೂಚರ್ Sachin Tendulkar ಅಂತೆಲ್ಲ ಪ್ರಶಂಸೆ ಪಡೆದಿದ್ದ ಅದೇ Prithvi Shaw. Cricket ಜಗತ್ತು Virat Kohli, Shubman Gill ಫ್ಯೂಚರ್ Sachin Tendulkar ಅಂತ ಹೇಳಿರಲಿಲ್ಲ ಆಗ. ಆದರೆ Prithvi ಶಾಗೆ ಆ ಸ್ಥಾನ ಕೊಟ್ಟಿತ್ತು. ಬ್ರಿಯನ್ ಲಾರಾಗೂ ಕಂಪೇರ್ ಮಾಡಲಾಗ್ತಿತ್ತು. ವಿಪರ್ಯಾಸ ಅಂದರೆ ಇದೇ Prithvi Shaw ಈ ಬಾರಿಯ I P L ಹರಾಜಲ್ಲಿ Unsold ಆಗಿದ್ದಾರೆ. ಯಾವ ಫ್ರಾಂಚೈಸಿನೂ ಇವ್ರನ್ನ ಖರೀದಿನೇ ಮಾಡಲಿಲ್ಲ, ಬೇಡ ಅಂತ ಬಿಟ್ಬಿಟ್ರು, ಸವಾಸ ಬೇಡ ಒಂದು ಅಂತ. ಅಷ್ಟು ಮಾತ್ರ ಅಲ್ಲ, ರಣಜಿ ಟೀಮ್ನಿಂದನೂ ಡ್ರಾಪ್ ಆಗಿದ್ದಾರೆ. ಹಾಗಿದ್ರೆ ಏನು ಕಾರಣ ಇದಕ್ಕೆ? ಪ್ರಾಮಿಸಿಂಗ್ ಆಟಗಾರನಾಗಿದ್ದ ಯಂಗ್ ಕ್ರಿಕೆಟರ್ ಕರಿಯರ್ ಹಳ್ಳ ಹಿಡಿದಿರೋದು ಯಾಕೆ? Prithvi Shaw ಮಾಡಿದ ಮಿಸ್ಟೇಕ್ಸ್ ಏನು ಎಲ್ಲವನ್ನ ನೋಡ್ತಾ ಹೋಗೋಣ. ಪ್ರತಿಯೊಬ್ಬರಿಗೂ ಜೀವನ ಪಾಠ ಇದರಲ್ಲಿರ್ಬೋದು, ಕಡೆತನಕ ಮಿಸ್ ಮಾಡದೆ ನೋಡಿ. ನೀವು ನೋಡ್ತಾ ಇದ್ದೀರಾ Masth Magaa ಡಾಟ್ ಕಾಮ್, ನಾನು Amar Prasad. ಸ್ನೇಹಿತರೆ, ಎರಡು ಸಾವಿರದ ಹದಿನೆಂಟರಲ್ಲಿ Prithvi ಶಾಗೆ ಒಂದು ಪಾಯಿಂಟ್ ಎರಡು ಕೋಟಿ ರೂಪಾಯಿ ಕೊಟ್ಟು Delhi Capitals ಅಂದರೆ ಆಗಿನ ಡೆಲ್ಲಿ ಡೇರ್ ಡೆವಿಲ್ಸ್ ತಂಡ ಖರೀದಿ ಮಾಡ್ತು. ಆಗ ಅವರಿಗೆ ಕೇವಲ ಹತ್ತೊಂಬತ್ತು ವರ್ಷ ವಯಸ್ಸು. ಆಗಿಂದ ಟೀಮ್ ಅವ್ರನ್ನ ಬಿಟ್ಕೊಟ್ಟಿರಲಿಲ್ಲ. ಫಾರ್ಮ್ನಲ್ಲಿ ಇಲ್ಲ ಅಂದರೂ ಕೂಡ ಎರಡು ಸಾವಿರದ ಇಪ್ಪತ್ತೆರಡರ ಆಕ್ಷನ್ಗೂ ಮುಂಚೆ ಡಿ ಸಿ ಅವ್ರನ್ನ ಏಳು ಪಾಯಿಂಟ್ ಐದು ಕೋಟಿ ರೂಪಾಯಿ ಕೊಟ್ಟು ರಿಟೈನ್ ಮಾಡ್ಕೊಂಡಿತ್ತು. ಆದರೆ ಈ ವರ್ಷ ಅವರಿಗೆ ಬಿಡ್ ಮಾಡೋ ತಂಡನೇ ಇರಲಿಲ್ಲ. ಯಾವ ಟೀಮು ಇವ್ರನ್ನ ಮುಟ್ಟಕ್ಕೂ ಬರಲಿಲ್ಲ. ಜಸ್ಟ್ ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಬೇಸ್ ಪ್ರೈಸ್ ಕೊಟ್ಟು ಯಾರೂ ತಗೊಂಡಿಲ್ಲ. ದಿಲ್ಲಿ ಟೀಮ್ನ ಸಹ ಮಾಲೀಕ Parth Jindal ಹೇಳಿರೋ ಮಾತು ಕೇಳಿ. Cricket ಎಕ್ಸ್ಪರ್ಟ್ಸ್, ಹಿರಿಯ ಆಟಗಾರರು ಅವ್ರನ್ನ ಸಚಿನ್ ತೆಂಡೂಲ್ಕರ್ಗೆ ಹೋಲಿಸ್ತಾ ಇದ್ರು. ಇಡೀ ಮುಂಬೈ ಅವ್ರ ಬಗ್ಗೆ ಮಾತನಾಡ್ತಾ ಇತ್ತು. ಗವಾಸ್ಕರ್, ಸಚಿನ್ ನಂತರ ಮುಂಬೈ ಭಾರತೀಯ Cricket ಗೆ Prithvi ಶಾರನ್ನ ದೊಡ್ಡ ಗಿಫ್ಟ್ ಆಗಿ ಕೊಟ್ಟಿದೆ ಅಂತಿದ್ರು. ಬೇಗಲೆ ಸಕ್ಸಸ್ ಕಂಡುಕೊಂಡ Prithvi ಅವ್ರ ಮೇಲಿದ್ದ ನಿರೀಕ್ಷೆ ನಿಜ ಮಾಡೋದ್ರಲ್ಲಿ ಫೇಲ್ ಆಗಿದ್ದಾರೆ ಅಂತ ಹೇಳಿದ್ದಾರೆ. Prithvi ಯನ್ನ ದಿಲ್ಲಿ ತಂಡಕ್ಕೆ ಕರ್ಕೊಂಡ್ಬಂದಿದ್ದ ಕೋಚ್ ಪ್ರವೀಣ್ ಆಮ್ರೆ ಏನು ಹೇಳಿದಾರೆ ಗೊತ್ತಾ? ಅವ್ರ ಮಾತು ಕೇಳಿ. ಎಲ್ಲ ಕರಿಯರ್ನಲ್ಲಿ ಮುಂದೆ ಹೋಗ್ತಾ ಇದ್ರೆ ಇಂಥ ಟ್ಯಾಲೆಂಟೆಡ್ ಹುಡುಗ ಉಲ್ಟಾ ಹೋಗ್ತಿರೋದು ನೋಡೋಕೆ ಬೇಜಾರಾಗುತ್ತೆ. ಇವತ್ತಿಗೂ I P ಎಲ್ನಲ್ಲಿ ಮೂವತ್ತು ಬಾಲ್ಗೆ ಐವತ್ತು ರನ್ ಹೊಡೆಯೋ ಕೆಪಾಸಿಟಿ ಈತನಿಗಿದೆ. ಆದರೆ ಈತನಿಗೆ ಗ್ಲ್ಯಾಮರ್, ಹಣ ಹಾಗೂ I P ಎಲ್ನ ಸೈಡ್ ಎಫೆಕ್ಟನ್ನು ಹ್ಯಾಂಡಲ್ ಮಾಡೋಕೆ ಆಗಿಲ್ಲ ಅಂತ ಕಾಣುತ್ತೆ. Prithvi Shaw ಪರಿಸ್ಥಿತಿ ಯಾವ ಆಟಗಾರಂಗೂ ಬರಬಾರ್ದು. ಟ್ಯಾಲೆಂಟ್ ಇದ್ರೆ ಸಾಕಾಗಲ್ಲ, ಡಿಸಿಪ್ಲಿನ್, ಡಿಟರ್ಮಿನೇಷನ್ ಮತ್ತು ಡೆಡಿಕೇಶನ್ ಅನ್ನೋ ತ್ರೀ ಡಿಗಳಿರಬೇಕು ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಕೇವಲ I P L ಅಲ್ಲ, ಮುಂಬೈ ರಣಜಿ ತಂಡನೂ ಅವ್ರನ್ನ ಡ್ರಾಪ್ ಮಾಡಿದೆ. ಫಿಟ್ನೆಸ್ ಮತ್ತು ಶಿಸ್ತಿನ ಸಮಸ್ಯೆ ಇದೆ ಅಂತ ಡ್ರಾಪ್ ಮಾಡಲಾಗಿದೆ. ಫುಲ್ ದಪ್ಪ ಆಗ್ಬಿಟ್ಟಿದ್ದಾರೆ, ಫಿಟ್ನೆಸ್ ಇಲ್ಲ ಅಂತ.
ಹಲವು ಟ್ರೈನಿಂಗ್ ಸೆಷನ್ಗಳನ್ನೇ ಮಿಸ್ ಮಾಡ್ಕೊಂಡಿದ್ದಾರೆ, ಓವರ್ ವೇಟ್ ಆಗಿದ್ದಾರೆ ಅನ್ನೋ ಆರೋಪ ಇದೆ. ಹಾಗಿದ್ರೆ ನಿಜಕ್ಕೂ Prithvi ಕರಿಯರ್ನಲ್ಲಿ ಆಗ್ತಿರೋದೇನು? ಮುಗಿತಾ ಕತೆ? ನಿರಂತರ ವೈಫಲ್ಯಕ್ಕೆ ಏನು ಕಾರಣ? ಹಿರಿಯ ಆಟಗಾರರ ಸಲಹೆಗೆ don't care. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಟೆಸ್ಟ್ ಪದಾರ್ಪಣೆ ನಂತರ Prithvi ಶಾಗೆ ಸಮಸ್ಯೆಗಳು ಶುರುವಾದವು. ಅವರು ಸೇವಿಸಿದ ಕಾಫ್ ಸಿರಪ್ನಲ್ಲಿ ಟರ್ಬುಟಲಿನ್ ಅನ್ನೋ ಬ್ಯಾನ್ ಆಗಿರೋ ವಸ್ತು ಇತ್ತು ಅಂತ BCCI ಅವ್ರನ್ನ ಎಂಟು ತಿಂಗಳು ಸಸ್ಪೆಂಡ್ ಮಾಡಿತ್ತು. ಕಾಫ್ ಸಿರಪ್ ಕುಡಿದಿದ್ರಾ ಅಥವಾ ಏನು ತಗೊಂಡಿದ್ರು ಅನ್ನೋದು ಕ್ಲಾರಿಟಿ ಇಲ್ಲ. ಬಟ್ ಕಾಫ್ ಸಿರಪ್ನಲ್ಲಿ ಕಾಣಿಸ್ಕೊಳ್ಳೋ ವಸ್ತು ಇದು ಇದು ಇವರ ದೇಹದಲ್ಲಿತ್ತು ಅಂತ ಇವ್ರನ್ನ ಬ್ಯಾನ್ ಮಾಡಲಾಗಿತ್ತು. ಅದು ನಿಷೇಧಿತ ಪದಾರ್ಥ, ಆಟಗಾರರು ಅದನ್ನ ದೇಹದಲ್ಲಿ ಹೊಂದಿರೋ ಹಾಗಿಲ್ಲ. ಹಾಗಾಗಿ B C C I ಆಗಲೇ ಹೇಳಿದಾಗ ಎಂಟು ತಿಂಗಳು ಇವ್ರನ್ನ ಸಸ್ಪೆಂಡ್ ಮಾಡ್ತು. Prithvi ಇಲ್ಲ ಆಕಸ್ಮಿಕವಾಗಿ ಆಗಿದ್ದು ಅಂತ ಹೇಳಿದ್ರು, ಆದರೆ ಹೆಸರಿಗೆ ಡ್ಯಾಮೇಜ್ ಆಗೋಗಿತ್ತು. ಅದಾದಮೇಲೆ ಶುರುವಾಯಿತು ಡೌನ್ಫಾಲ್. ಒಂದಾದ್ಮೇಲೆ ಒಂದು ಆರೋಪ, ಒಂದಾದ್ಮೇಲೆ ಒಂದು ಆರೋಪ. ಲೇಟ್ ನೈಟ್ ಫುಲ್ ಪಾರ್ಟಿ ಮಾಡ್ತಾ ಇರ್ತಾರೆ, ಫಿಟ್ನೆಸ್ ಕೇರೇ ಮಾಡಲ್ಲ ಅನ್ನೋ ಆರೋಪ. ಎರಡು ಸಾವಿರದ ಇಪ್ಪತ್ತರ ಸಿಡ್ನಿ ಪ್ರಾಕ್ಟೀಸ್ ಮ್ಯಾಚ್ನಲ್ಲಿ ಫೀಲ್ಡಿಂಗ್ ತಪ್ಪಿಸಿಕೊಳ್ಳೋಕೆ ಇಂಜುರಿ ನಾಟಕ ಆಡಿ ಅಜಿಂಕ್ಯ ರಹಾನೆಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡ್ರು ಅನ್ನೋ ಆರೋಪಗಳು ಕೂಡ ಇವೆ. ಇದರಿಂದ ಟೀಮ್ ಮ್ಯಾನೇಜ್ಮೆಂಟ್ ಎದುರು ಹೆಸರು ಹಾಳು ಮಾಡಿಕೊಂಡ್ರು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ Prithvi Shaw ಫಾರ್ಮ್ನಲ್ಲಿ ಇರಲಿಲ್ಲ. ಆಗ D C coach Ricky Ponting extra net session ಮಾಡಿ ಇನ್ನೊಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಅಂತ ಹೇಳಿದ್ರು. ಆದರೆ Prithvi ಇದನ್ನು ನಿರಾಕರಿಸಿದ್ರು, ನಾನು ಮಾಡಲ್ಲ ಅಂತ ಹೇಳಿದ್ರು ಅಂತ ಖುದ್ದು ಪಾಂಟಿಂಗ್ ಹೇಳ್ಕೊಂಡಿದ್ದಾರೆ. ರಿಕಿ ಪಾಂಟಿಂಗ್ ಮಾತ್ರ ಅಲ್ಲ, Sachin Tendulkar, ಗಂಗೂಲಿ, Rahul Dravid ಸಲಹೆಗಳಿಗೂ Prithvi Shaw ಕೇರ್ ಮಾಡಿಲ್ಲ. ಯಾಕಂದ್ರೆ ಗಂಗೂಲಿ ದಿಲ್ಲಿ ಟೀಮ್ನಲ್ಲಿದ್ದಾರೆ, ರಾಹುಲ್ ಇದ್ದಾರೆ. ಖುದ್ದು Sachin Tendulkar Prithvi Shaw ಜೊತೆ ಮಾತನಾಡಿರೋದು, ಸಲಹೆಗಳನ್ನು ಕೊಟ್ಟಿರೋದು ಮುಂಬೈ Cricket ಜಗತ್ತಲ್ಲಿ ಓಪನ್ ಸೀಕ್ರೆಟ್ ಅಂತ ಮಾಜಿ B C C I selector ಒಬ್ರು ಹೇಳಿದ್ದಾರೆ. ಸಚಿನ್, ದ್ರಾವಿಡ್ ಮತ್ತು ಪಾಂಟಿಂಗ್ ರಂತ ಲೆಜೆಂಡ್ಗಳೇನು ಮೂರ್ಖರ ಅವರು? ಅಂಥವ್ರಿರೋ ಟೀಮ್ನಲ್ಲಿ ಇದ್ಕೊಂಡು Prithvi ಯಾಕೆ ಹಿಂಗಾಗಿ ಹೋದ್ರು? ಅವರಲ್ಲಿ ಏನಾದರೂ ಇಂಪ್ರೂವ್ಮೆಂಟ್ ಕಾಣ್ತಾ ಇದೆಯಾ? ಇಂಪ್ರೂವ್ಮೆಂಟ್ ಇದ್ರೂ ಅದಕ್ಕೆ ಪ್ರೂಫ್ ಇಲ್ಲ ಅಂತ ಸೆಲೆಕ್ಟರ್ಸೇ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ನೇಹಿತರೆ, ಆಗಲೇ ಕೋಚ್ ಪ್ರವೀಣ್ ಆಮ್ರೆ Prithvi ಶಾರನ್ನ ದಿಲ್ಲಿ ಡೇರ್ ಡೆವಿಲ್ಸ್ ತಂಡಕ್ಕೆ ಕರ್ಕೊಂಡ್ಬಂದ್ರು ಅಂತ ಹೇಳಿದ್ವಲ್ಲ, ಅದೇ ಪ್ರವೀಣ್ ಆಮ್ರೆ ಮೂರು ವರ್ಷಗಳ ಹಿಂದೆ ವಿನೋದ್ ಕಾಂಬ್ಳೆ ಉದಾಹರಣೆ ಕೊಟ್ಟು Prithvi ಶಾಗೆ ಬುದ್ಧಿ ಹೇಳಿದ್ರು. ಸಚಿನ್ ಜೊತೆಗೆ ಭಯಂಕರ ಟೇಕ್ ಆಫ್ ಆಯಿತು ವಿನೋದ್ ಕಾಂಬ್ಳೆಯ ಇನ್ನಿಂಗ್ಸ್ ಕೂಡ, Cricket ಕರಿಯರ್ ಕೂಡ. ಆದರೆ ಆಮೇಲೆ ಏನಾಯಿತು? ವಿನೋದ್ ಕಾಂಬ್ಳೆ ಭಯಂಕರ ಟ್ಯಾಲೆಂಟೆಡ್ ಆಟಗಾರ, ಆದರೆ ಶಿಸ್ತಿನ ಸಮಸ್ಯೆ, ಚಿಕ್ಕ ವಯಸ್ಸಲ್ಲೇ ಶ್ರೀಮಂತಿಕೆಯ ಪ್ರೆಷರ್, ಸಾಂಸಾರಿಕ ಹಾಗೂ ಕಾನೂನು ಸಮಸ್ಯೆಗಳು ಸೇರಿ ಅವರ ಕರಿಯರ್ ಹಾಳಾಯಿತು. Prithvi Shaw ಕೂಡ ಅದೇ ದಾರಿಯಲ್ಲಿದ್ದಾರೆ. ಇಪ್ಪತ್ತ್ಮೂರು ವರ್ಷಕ್ಕೆ Prithvi Shaw ನೆಟ್ವರ್ತ್ ಮೂವತ್ತು ನಲವತ್ತು ಕೋಟಿ ರೂಪಾಯಿ ದಾಟಿತ್ತು. ಚಿಕ್ಕ ವಯಸ್ಸಲ್ಲೇ ಅಷ್ಟೊಂದು ಹಣ ಸಂಪಾದನೆ ಮಾಡಿದಾಗ ವ್ಯಕ್ತಿ ಫೋಕಸ್ ಕಳ್ಕೊಳ್ತಾರೆ. ಹಣ ಹೇಗೆ ಮ್ಯಾನೇಜ್ ಮಾಡಬೇಕು ಅನ್ನೋದು ಗೊತ್ತಿರೋದು ಇಂಪಾರ್ಟೆಂಟ್. ಒಳ್ಳೆ ಸ್ನೇಹಿತರ ಜೊತೆಗಿರೋದು ಕೂಡ ಇಂಪಾರ್ಟೆಂಟ್. Cricket ಗೆ ಪ್ರಯಾರಿಟಿ ಕೊಡೋದು ಕೂಡ ಇಂಪಾರ್ಟೆಂಟ್ ಅಂತ ಪ್ರವೀಣ್ ಆಮ್ರೆ ಹೇಳಿದ್ದಾರೆ. ಬಾಲ್ಯದಿಂದಲೇ ಸಂಕಷ್ಟ. Prithvi Shaw ಜೀವನ ಅಷ್ಟೊಂದು ಸ್ವೀಟ್ ಆಗಿಲ್ಲ. ಎರಡು ವರ್ಷ ಆಗಿದ್ದಾಗಲೇ ತಮ್ಮ ತಾಯಿಯನ್ನು ಕಳ್ಕೊಂಡಿದ್ರು. ಅವರಿಗೆ ತಾಯಿಯ ನೆನಪೇ ಇಲ್ಲ ಅಂತ ಹಲವು ಬಾರಿ ಹೇಳ್ಕೊಂಡಿದ್ದಾರೆ. ಅವ್ರ ತಂದೆ ಗಾರ್ಮೆಂಟ್ಸ್ ಒಂದರಲ್ಲಿ ಕೆಲಸ ಮಾಡ್ತಿದ್ರು. ಹತ್ತನೇ ವಯಸ್ಸಲ್ಲಿ ಸ್ವಂತ ಊರು ವಿರಾರ್ನಿಂದ ಮುಂಬೈನ ಬಾಂದ್ರಾಗೆ ಪ್ರತಿದಿನ ರೈಲಲ್ಲಿ ಬಂದು ಪ್ರಾಕ್ಟೀಸ್ ಮಾಡ್ತಾ ಇದ್ರು Prithvi Shaw.
ದಿನ ಅರವತ್ತೈದು ಪ್ಲಸ್ ಅರವತ್ತೈದು kilometre journey, one thirty kilometres. ಅವ್ರನ್ನ ಒಬ್ಬರನ್ನೇ ಕಳ್ಸೋಕ್ಕಾಗದೆ ಅವರ ತಂದೆ ಕೆಲಸ ಬಿಟ್ಟು ಇವ್ರ ಜೊತೆಗೆ ಬರ್ತಿರ್ತಾರೆ. ಇದರ ಫಲವೇ ಶಾಲಾ ದಿನಗಳಲ್ಲೇ Prithvi ದೇಶದಲ್ಲೇ ಸೆನ್ಸೇಷನ್ ಆಗ್ತಾರೆ. ಹದಿನಾಲ್ಕನೇ ವರ್ಷದಲ್ಲಿ ಮುಂಬೈ Cricket ಅಸೋಸಿಯೇಷನ್ ನಡೆಸೋ ಹ್ಯಾರಿಸ್ ಶೀಲ್ಡ್ ಮ್ಯಾಚ್ನಲ್ಲಿ ಮುನ್ನೂರ ಮೂವತ್ತು ಬಾಲ್ಗೆ ಐನೂರ ನಲವತ್ತಾರು ರನ್ ಬಾರಿಸಿ ಎಲ್ಲ ದಾಖಲೆಗಳನ್ನು ಬ್ರೇಕ್ ಮಾಡಿ ಬಿಸಾಕ್ತಾರೆ. ಎಂಬತ್ತೈದು ಬೌಂಡ್ರಿ ಹೊಡೆದಿದ್ರು. ಆರು ಗಂಟೆ ಏಳು ನಿಮಿಷ ಕ್ರೀಸ್ನಲ್ಲಿ ನಿಂತ್ಕೊಂಡಿದ್ರು. ವಿಶೇಷ ಅಂದರೆ Sachin Tendulkar ರಿಟೈರ್ ಆದ ನಾಲ್ಕೇ ದಿನಕ್ಕೆ ಬಂದ ಇನ್ನಿಂಗ್ಸ್ ಅದು. ಅವತ್ತೇ ಇನ್ನೊಬ್ಬ ಮುಂಬೈಕರ್ ಭಾರತೀಯ Cricket ಗೆ ಬಂದೇ ಬಿಟ್ಟ ಅನ್ನೋ ಭರವಸೆ ಮೂಡಿತ್ತು. ನಂತರ ಎರಡು ಸಾವಿರದ ಹದಿನೆಂಟರ under nineteen world cup lead ಮಾಡಿ ನಿರಾಯಾಸವಾಗಿ ಟ್ರೋಫಿ ತಗೊಂಬಂದರು ಭಾರತಕ್ಕೆ. ಭಾರತ ಒಂದು ಪಂದ್ಯವನ್ನು ಸೋಲಿಲ್ಲ ಇವ್ರ ಕ್ಯಾಪ್ಟನ್ಸಿಯಲ್ಲಿ. ಅದಾದಮೇಲೆ Prithvi Shaw ಕರಿಯರ್ನಲ್ಲಿ ಬಂದಿದ್ದೆಲ್ಲ ರೆಕಾರ್ಡ್ಸೆ. ರಣಜಿ ಡೆಬ್ಯೂನಲ್ಲಿ ಸೆಂಚುರಿ, ದುಲೀಪ್ ಟ್ರೋಫಿ ಡೆಬ್ಯೂನಲ್ಲಿ ಸೆಂಚುರಿ, ಮೊದಲ ಟೆಸ್ಟ್ ಇಂಟರ್ನ್ಯಾಷನಲ್ ಮ್ಯಾಚ್ನಲ್ಲೂ ಸೆಂಚುರಿ. ಆದರೆ ಇವೆಲ್ಲ ಒಂದೇ ವರ್ಷಕ್ಕೆ ಬಿದೋಗ್ಬಿಡ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ಟೆಸ್ಟ್ಗೆ ಪದಾರ್ಪಣೆ ಮಾಡಿದ್ರೆ ಆಗಲೇ ಹೇಳಿದ ಹಾಗೆ ಮರು ವರ್ಷವೇ ಡೋಪಿಂಗ್ ಟೆಸ್ಟ್ನಲ್ಲಿ ಫೇಲ್ ಆಗಿ ಸಸ್ಪೆಂಡ್ ಆದರು. I P ಎಲ್ನಲ್ಲಿ ಚಾನ್ಸ್ ಸಿಕ್ತು. ಮೊದಲ ವರ್ಷ ಒಂಬತ್ತು ಪಂದ್ಯ ಆಡಿ ಇನ್ನೂರ ನಲವತ್ತೈದು ರನ್ ಗಳಿಸಿದ್ರು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅತಿ ಹೆಚ್ಚು ನಾನೂರ ಎಪ್ಪತ್ತೊಂಬತ್ತು ರನ್ ಗಳಿಸಿದ್ರು. ಅದಾದಮೇಲೆ ಮತ್ತೆ ಫಾರ್ಮ್ ಎಲ್ಲ ಬಿದ್ದೋಯ್ತು. ಹಾಗಿದ್ರೂ ಡಿ ಸಿ ತಂಡ ಅವ್ರನ್ನ ಬಿಟ್ಕೊಡ್ಲಿಲ್ಲ. ಆಗಲೇ ಹೇಳಿದ ಹಾಗೆ ಕಳೆದ ವರ್ಷ ಏಳು ಪಾಯಿಂಟ್ ಐದು ಕೋಟಿ ರೂಪಾಯಿ ಪಡ್ಕೊಂಡಿದ್ರು. ಆದರೆ ಸ್ಕೋರ್ ಮಾಡಿದ್ದು ನೂರ ತೊಂಬತ್ತೆಂಟು ರನ್. ಎರಡು ಸಾವಿರದ ಇಪ್ಪತ್ತರಲ್ಲೇ ಕೊನೆ ಟೆಸ್ಟ್ ಆಡಿದ್ದು, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೊನೆ ಒ ಡಿ I, ಕೊನೆ ಟಿ ಟ್ವೆಂಟಿ. ಆ ಟೈಮ್ನಲ್ಲಿ ಯೋಯೋ ಟೆಸ್ಟ್ ಫೇಲ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಕೂಡ ಆಗಿದ್ರು, ಬಾಡಿ ಶೇಮಿಂಗ್ಗೂ ಒಳಗಾಗಿದ್ರು. ಇದುವರೆಗೆ ಇಂಪ್ರೂವ್ಮೆಂಟೇ ಕಾಣಲಿಲ್ಲ. ಈಗ ರಣಜಿ I P ಎಲ್ನಿಂದಲೂ ಡ್ರಾಪ್ ಆಗಿದ್ದಾರೆ. ಸ್ನೇಹಿತರೆ, Sachin Tendulkar ಕ್ಲಾಸ್, ವೀರೇಂದ್ರ ಸೆಹ್ವಾಗ್ರ ಅಗ್ರೆಸಿವ್ ಸ್ಟೈಲ್ ಎರಡರ ಕಾಂಬಿನೇಷನ್ನ Prithvi Shaw ಅಂತ ಗುರುತಿಸಲಾಗ್ತಾ ಇತ್ತು. ಅವರನ್ನ ಬ್ರಿಯಾನ್ ಲಾರಾಗೂ ಹೋಲಿಸಲಾಗ್ತಾ ಇತ್ತು. ಆದರೆ Prithvi Shaw ಈಗ ಮತ್ತೊಬ್ಬ ವಿನೋದ್ ಕಾಂಬ್ಳಿ ಅಂತ ಅವ್ರಿಗೆ ಕಂಪೇರ್ ಮಾಡ್ತಿದ್ದಾರೆ. ಆದರೆ ಇನ್ನು ಇಪ್ಪತ್ತೈದೇ ವರ್ಷ, ಕೆಲವ್ರ ಕರಿಯರ್ ಈ ಏಜಿಗೆ ಶುರುವಾಗುತ್ತೆ. ಆದರೆ ಇವರು ಈ ಏಜ್ಗೆ ಅಷ್ಟೆಲ್ಲ ಮೇಲೆ ಹೋಗಿ ಕೆಳಗೂ ಬಿದ್ದಾಯಿತು. ಇನ್ನು ಇಪ್ಪತ್ತೈದು ವರ್ಷ. ಇವರ ಏಜ್ನವರೇ ಆಗಿರೋ ಯಶಸ್ವಿ ಜೈಸ್ವಾಲ್ ಯಶಸ್ಸಿನ ಶಿಖರ ಏರ್ತಾ ಇದ್ರೆ, ಅಂಡರ್ ನೈನ್ಟೀನ್ ವರ್ಲ್ಡ್ ಕಪ್ ಗೆದ್ದಾಗ ಇವರ ಅಂಡರ್ನಲ್ಲಿ ಒಬ್ಬ ಪ್ಲೇಯರ್ ಆಗಿ ಆಡ್ತಾ ಇದ್ದ Shubman Gill ಈಗ ಫ್ಯೂಚರ್ ಕ್ಯಾಪ್ಟನ್ ಅಂತ ಹೇಳಿ ಗ್ರೋ ಆಗ್ತಾ ಇದ್ರೆ, ವೈಸ್ ಕ್ಯಾಪ್ಟನ್ ಎಲ್ಲ ಆಗಿ ನೆಕ್ಸ್ಟ್ ಕ್ಯಾಪ್ಟನ್ ಅಂತ ಅವ್ರನ್ನ ಟೀಮ್ ರೆಡಿ ಮಾಡ್ತಿದೆ, ಆ ಲೆವೆಲಿಗೆ ಬೆಳೀತಾ ಇದ್ರೆ, Prithvi Shaw ಇಪ್ಪತ್ತೈದೇ ಏಜ್ಗೆ ಕರಿಯರ್ ಎಂಡ್ ಮಾಡ್ಕೊಳ್ತಿದಾರ ಅನ್ನೋ ರೀತಿಲಿ ಅವರ ಪರಿಸ್ಥಿತಿ ಇದೆ. ಆದರೆ ಕೆಲವ್ರ ಪ್ರಕಾರ ಒಂದು ಸ್ವಲ್ಪ ಬುದ್ಧಿ ಬರಲಿ ಅಂತ ಹೇಳಿ ಎಲ್ಲರೂ ಇವ್ರನ್ನ ದೂರ ಇಡ್ತಾ ಇದ್ದಾರೆ, ಇವ್ರಿಗೆ ಇನ್ನೂ ಫ್ಯೂಚರ್ ಇದೆ ಅನ್ನೋ ಒಂದು ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ. ಇಷ್ಟು ಚಿಕ್ಕ ವಯಸ್ಸಿಗೆ ಅಷ್ಟೆಲ್ಲ ಕಷ್ಟದಿಂದ ಬಂದು ಇಷ್ಟು ಮೇಲಕ್ಕೆ ಹೋಗಿ ಇಪ್ಪತ್ತೈದು ಏಜ್ ರೀಚ್ ಆಗೋದ್ರೊಳಗಡೆ ಅರವತ್ತು ಎಪ್ಪತ್ತು ಎಂಬತ್ತು ಕೋಟಿಯ ಆಸ್ತಿ ಸಂಪಾದಿಸಿ ಪ್ರತಿಷ್ಠಿತ ಲೊಕೇಶನ್ಗಳಲ್ಲೆಲ್ಲ ಮನೆಗಳನ್ನೆಲ್ಲ ತಗೊಂಡು ಒಂಥರ ಬುದ್ಧಿ ಸ್ಥಿಮಿತದಲ್ಲಿಲ್ಲ ಈ ಮನುಷ್ಯನಿಗೆ ಅನ್ನೋ ಟೀಕೆಯನ್ನು ಫೇಸ್ ಮಾಡ್ತಿದ್ದಾರೆ. ಈಗ ಎಲ್ಲ ಕಡೆಯಿಂದ ತಿರಸ್ಕಾರವನ್ನು ಅನುಭವಿಸ್ತಾ ಇದ್ದಾರೆ.
ಆದರೆ ನಮಗಂತೂ ಹೋಪ್ ಇದೆ, ಇನ್ನೂ ಚಾನ್ಸ್ ಇದೆ. ಇಷ್ಟು ಟ್ಯಾಲೆಂಟ್ ಇರೋ ಹುಡುಗ ಇನ್ನೂ ಇಪ್ಪತ್ತೈದು ವರ್ಷ, ಒಂದು ಎರಡು ವರ್ಷ ಮತ್ತೆ ವಾಪಸ್ ಹೋಗಿ ಕರೆಕ್ಟಾಗಿ ಫಿಟ್ನೆಸ್ ಮೇಲೆ ವರ್ಕ್ ಮಾಡಿ, ಕರೆಕ್ಟಾಗಿ ಫೋಕಸನ್ನು ಸ್ವಲ್ಪ ಸರಿ ಮಾಡಿಕೊಂಡು, ತನ್ನ ರೋಡ್ ಮ್ಯಾಪನ್ನು ಕರೆಕ್ಟಾಗಿ ಸೆಟ್ ಮಾಡಿಕೊಂಡು, ಡೊಮೆಸ್ಟಿಕ್ಕಲ್ಲಿ ಆಡಿ ಆಡಿ ಮತ್ತೆ ವಾಪಸ್ ಪ್ರೂವ್ ಮಾಡಿ ತೋರಿಸಿದ್ರೆ ಇನ್ನು ಮುಂದಿನ ಹತ್ತು ವರ್ಷ Team India ಗೆ ಒಬ್ಬ ಗ್ರೇಟ್ ಪ್ಲೇಯರ್ ಸಿಗೋ ಸಾಧ್ಯತೆ ಇದ್ದೇ ಇದೆ. ಯಾಕಂದರೆ ಇವರ ಸ್ಕಿಲ್ಸ್ ಬಗ್ಗೆ ಯಾರಿಗೂ ಡೌಟ್ ಇಲ್ಲ. ಡಿಟರ್ಮಿನೇಷನ್, ಡೆಡಿಕೇಶನ್ ಮತ್ತು ಶಿಸ್ತಿನ ಬಗ್ಗೆ ಅಷ್ಟೇ ಡೌಟ್ ಇರೋದು. ಇವರು ವಾಪಸ್ ದಾರಿಗೆ ಬರಲಿ ಅಂತ ನಾವು ಕೂಡ ಆಶಿಸೋಣ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.